ಅಪಾರ್ಟ್ಮೆಂಟ್ ಬಗ್ಗೆ ಮಾತನಾಡ್ತಿದ್ರಲ್ವ, ಅವರು ಕೂಡ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ, 90% ಶ್ರಮ ನಂದಿದೆ ಅಪಾರ್ಟ್ಮೆಂಟಲ್ಲಿ ಮನೆ ಮೇಲೆ ಅಂತ.
ಸರ್, ಅವಳಿಗೆ ಅಪಾರ್ಟ್ಮೆಂಟು ಡೌನ್ ಪೇಮೆಂಟ್ ಎಷ್ಟು, ಲೋನ್ ಅಮೌಂಟ್ ಎಷ್ಟು, EMI ಎಷ್ಟು ಅಂತ ಗೊತ್ತಿತ್ತು ಅವಳು. ಯಾಕಂದ್ರೆ ಅವಳು ಕಟ್ತಿರೋದ್ರಿಂದ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ದೀನಿ, ಅದಕ್ಕೆ ಇಂಟೀರಿಯರ್ ವರ್ಕ್ಸಿಗೆ ಎಷ್ಟು ಖರ್ಚಾಗಿದೆ, ಅವಳಿಗೆ ಏನೂ ಗೊತ್ತಿಲ್ಲ ಅವಳಿಗೆ. ಅದು ಹೆಂಗೆ ಮತ್ತು ಅವಳು 90% ದುಡ್ಡು ಅವಳು ದುಡಿತಾ ಇದ್ದು, ನನಗನ್ಸ್ದಂಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದ್ದಿದ್ದು ಒಂದು 25 ಟು, ಅಲ್ಲಿಂದ ಮತ್ತೆ ಇನ್ಕ್ರೀಸ್ ಆಗ್ತಾ ಆಗ್ತಾ ಬಂತದು. ಒಂದು 60K ಏನೋ ನಾನು ಲಾಸ್ಟ್ ಸ್ಯಾಲ್ರಿ ಡ್ರಾ ಮಾಡಿದ್ದು ನೋಡಿದ್ದದು. ಒಂದು 60K ಅಂದರೆ ಎಷ್ಟಾಯ್ತು ಸರ್ ಅದು ವರ್ಷಕ್ಕೆ? 7,20,000 ರೂಪಾಯಿ.
ಓಕೆ.
ಅಪಾರ್ಟ್ಮೆಂಟ್ ಹೆಂಗೆ ತಗೊಂತಾಳೆ ಅವಳು?
ಎಷ್ಟು ಎಷ್ಟಾಯ್ತು
ಅವಳು ಆ ಕರಿಯರ್ ಮಾಡಿದ್ದೆ ಅವಳು. ಈಗ 7 lakhs per annum ಅಂತಲೇ ಇಟ್ಕೊಳ್ಳೋಣ.
ಓಕೆ.
10 ಇಯರ್ಸಿಗೆ ಎಷ್ಟಾಯಿತು? 70 ಲಕ್ಷ ಆಯಿತು. ಅದು ಹೆಂಗೆ ತಾಳಕ್ಕಾಗ್ಬಿಡುತ್ತೆ ಅಪಾರ್ಟ್ಮೆಂಟ್ ಅವಳು?
ವ್ಯಾಲ್ಯೂ ಎಷ್ಟಿದೆ ಅಪಾರ್ಟ್ಮೆಂಟ್ ಅದು ಹಾಗಾದ್ರೆ ಅದು?
ಎವ್ರಿ 5 ಇಯರ್ಸ್ಗೆ ಒಂದ್ಸತಿ ಮಾಡಿಸ್ತಾರೆ ಸರ್ ಅದು. ನಾನು ಲಾಸ್ಟು ವ್ಯಾಲ್ಯೂಯೇಷನ್ ಮಾಡಿಸಿದಾಗ ಅದು ಎಷ್ಟು 1.1 CRಗೇನೋ ಮಾಡಿದ್ರು ವ್ಯಾಲ್ಯೂಯೇಷನ್.
ಅಪಾರ್ಟ್ಮೆಂಟ್ ಬಗ್ಗೆ ಮಾತನಾಡ್ತಿದ್ರಲ್ವ, ಅವರು ಕೂಡ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ, 90% ಶ್ರಮ ನಂದಿದೆ ಅಪಾರ್ಟ್ಮೆಂಟಲ್ಲಿ ಮನೆ ಮೇಲೆ ಅಂತ.
ಸರ್, ಅವಳಿಗೆ ಅಪಾರ್ಟ್ಮೆಂಟು ಡೌನ್ ಪೇಮೆಂಟ್ ಎಷ್ಟು, ಲೋನ್ ಅಮೌಂಟ್ ಎಷ್ಟು, EMI ಎಷ್ಟು ಅಂತ ಗೊತ್ತಿತ್ತು ಅವಳು. ಯಾಕಂದ್ರೆ ಅವಳು ಕಟ್ತಿರೋದ್ರಿಂದ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ದೀನಿ, ಅದಕ್ಕೆ ಇಂಟೀರಿಯರ್ ವರ್ಕ್ಸಿಗೆ ಎಷ್ಟು ಖರ್ಚಾಗಿದೆ, ಅವಳಿಗೆ ಏನೂ ಗೊತ್ತಿಲ್ಲ ಅವಳಿಗೆ. ಅದು ಹೆಂಗೆ ಮತ್ತು ಅವಳು 90% ದುಡ್ಡು ಅವಳು ದುಡಿತಾ ಇದ್ದು, ನನಗನ್ಸ್ದಂಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದ್ದಿದ್ದು ಒಂದು 25 ಟು, ಅಲ್ಲಿಂದ ಮತ್ತೆ ಇನ್ಕ್ರೀಸ್ ಆಗ್ತಾ ಆಗ್ತಾ ಬಂತದು. ಒಂದು 60K ಏನೋ ನಾನು ಲಾಸ್ಟ್ ಸ್ಯಾಲ್ರಿ ಡ್ರಾ ಮಾಡಿದ್ದು ನೋಡಿದ್ದದು. ಒಂದು 60K ಅಂದರೆ ಎಷ್ಟಾಯ್ತು ಸರ್ ಅದು ವರ್ಷಕ್ಕೆ? 7,20,000 ರೂಪಾಯಿ.
ಓಕೆ.
ಅಪಾರ್ಟ್ಮೆಂಟ್ ಹೆಂಗೆ ತಗೊಂತಾಳೆ ಅವಳು?
ಎಷ್ಟು ಎಷ್ಟಾಯ್ತು
ಅವಳು ಆ ಕರಿಯರ್ ಮಾಡಿದ್ದೆ ಅವಳು. ಈಗ 7 lakhs per annum ಅಂತಲೇ ಇಟ್ಕೊಳ್ಳೋಣ.
ಓಕೆ.
10 ಇಯರ್ಸಿಗೆ ಎಷ್ಟಾಯಿತು? 70 ಲಕ್ಷ ಆಯಿತು. ಅದು ಹೆಂಗೆ ತಾಳಕ್ಕಾಗ್ಬಿಡುತ್ತೆ ಅಪಾರ್ಟ್ಮೆಂಟ್ ಅವಳು?
ವ್ಯಾಲ್ಯೂ ಎಷ್ಟಿದೆ ಅಪಾರ್ಟ್ಮೆಂಟ್ ಅದು ಹಾಗಾದ್ರೆ ಅದು?
ಎವ್ರಿ 5 ಇಯರ್ಸ್ಗೆ ಒಂದ್ಸತಿ ಮಾಡಿಸ್ತಾರೆ ಸರ್ ಅದು. ನಾನು ಲಾಸ್ಟು ವ್ಯಾಲ್ಯೂಯೇಷನ್ ಮಾಡಿಸಿದಾಗ ಅದು ಎಷ್ಟು 1.